ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ Inspire A2Z ಚಾನಲ್ಗೆ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರು, ನಾನು ಈ ಖಾತೆಗಳ ಬಗ್ಗೆ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಖಾತೆಗಳಲ್ಲಿ ಎಷ್ಟು ವಿಧ, podi ಮಾಡೋದು ಹಿಂಗೆ, ಹಾಗೆಯೇ ಈ ಪೋಡಿಗಳಲ್ಲಿ ಎಷ್ಟು ವಿಧ, ಈ ಥರ ಮಾಡ್ತಿರ್ಬೇಕಾದ್ರೆ ಪೌತಿ ಖಾತೆ ಬಗ್ಗೆ ತಿಳಿಸಿ ಸರ್ ಅಂತ ಕಮೆಂಟ್ಗಳು ಮಾಡ್ತಾಯಿದ್ರು. ಸೊ ಇವತ್ತು ಅದೇ ವಿಚಾರವಾಗಿ ಒಂದು ಸಣ್ಣ ವಿಡಿಯೋ ನಿಮಗೋಸ್ಕರ. ಪೌತಿ ಖಾತೆ ಅಂದರೆ ಏನು, ಅದು ಹೇಗೆ ಮಾಡಿಸೋದು, ಅದರದ್ದು ಪ್ರಯೋಜನಗಳೇನು ಮತ್ತು ಅದಕ್ಕೆ ಬೇಕಾಗಿರುವಂಥ ದಾಖಲಾತಿಗಳೇನು ಅನ್ನೋ ಒಂದು ವಿಚಾರ ನಿಮ್ಮ ಮುಂದೆ ತಂದಿದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಪೌತಿ ಖಾತೆ ಅಂತ ಅಂದರೆ ಮುಖ್ಯವಾಗಿ ಭೂಮಿಯ ಮಾಲೀಕತ್ವವನ್ನು ಮರಣ ಹೊಂದಿದ ವ್ಯಕ್ತಿಯಿಂದ ಅವರ ವಾರಸುದಾರರಿಗೆ ವರ್ಗಾಯಿಸುವಂತಹ ಒಂದು ಪ್ರಕ್ರಿಯೆಯೇ ಪೌತಿ ಖಾತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದನ್ನು ಸರಳವಾಗಿ ಹೇಳಬೇಕು ಅಂದರೆ, ಪೌತಿ ಖಾತೆ ಅಂತ ಅಂದರೆ ಮರಣ ಹೊಂದಿದಂಥ ವ್ಯಕ್ತಿ ಹೆಸರಲ್ಲಿರುವಂತಹ ಜಮೀನನ್ನು ಅವರ ಕುಟುಂಬದ ಸದಸ್ಯರಿಗೆ ವರ್ಗಾವಣೆ ಮಾಡುವಂಥ ಒಂದು ಪ್ರೋಸೆಸ್ ಅಥವಾ ಒಂದು ಖಾತೆ ನಾವು ಪೌತಿ ಖಾತೆ ಅಂತ ಹೇಳ್ತೀವಿ. ಈ ಪೌತಿ ಖಾತೆ ಯಾಕಪ್ಪ ಇಂಪಾರ್ಟೆಂಟ್ ಅಂದರೆ, ಪೌತಿ ಖಾತೆ ಮಾಡಿಸೋದು ಮುಖ್ಯ ಏಕೆಂದರೆ ಅದು ಆಸ್ತಿಯ ಮಾಲೀಕತ್ವವನ್ನು ಸ್ಪಷ್ಟವಾಗಿ ತಿಳಿಸುತ್ತೆ ಮತ್ತು ಭವಿಷ್ಯದಲ್ಲಿ ಯಾವುದೇ ಕಾನೂನು ತೊಡಕಾಗಬಾರ್ದು ಅನ್ನೋ ಒಂದು ಉದ್ದೇಶ ಪೌತಿ ಖಾತೆ. ಆಬ್ವಿಯಸ್ಲಿ ನಿಮ್ಮ ಹಿಂದಿನ ಜನ್ರೇಷನಿಂದ ಮುಂದಿನ ಜನ್ರೇಷನ್ ಅವರಿಗೆ ಮಾಡ್ಕೊಳ್ಳೋದು, ಬಟ್ ಇದು ಮರಣ ಹೊಂದಿರೋರಂತಹ ಖಾತೆ ಮಾಡಿಸೋದನ್ನು ಪೌತಿ ಖಾತೆ ಅಂತ ಹೇಳ್ತೀವಿ. ಮಾಡುವ ವಿಧಾನ ಏನಪ್ಪ ಅಂದರೆ, ಇದನ್ನು ಮಾಡಲು ನೀವು ಕೆಲವು ದಾಖಲೆಗಳನ್ನ ಸಲ್ಲಿಸಬೇಕು. ಉದಾಹರಣೆಗೆ ವಂಶವೃಕ್ಷ, ಮರಣ ಪ್ರಮಾಣ ಪತ್ರ ಮತ್ತು ಈ ಥರ ಅಗತ್ಯವಿರುವ ದಾಖಲಾತಿಗಳು. ಸೊ ಇಷ್ಟು ವಿಧಾನ ಅಂದರೆ ಸರ್ಕಾರದ ಪಾತ್ರನೂ ಇದೆ ಇದಕ್ಕೆ. ಮುಖ್ಯವಾಗಿ ಸರ್ಕಾರನೂ ಪೌತಿ ಖಾತೆ ಪ್ರಕ್ರಿಯೆನ ಸುಲಭಗೊಳಿಸೋದಕ್ಕೆ ಮತ್ತು ಪಾರದರ್ಶಕವಾಗಿ ಮಾಡೋದಕ್ಕೂ ಸಹ ಅನೇಕ ಕ್ರಮಗಳನ್ನು ತಗೊಳ್ತಾ ಇದ್ದಾರೆ. ನಾವು ನೋಡ್ಬೋದು, ಸುಮಾರು ಜನ ಮರಣ ಹೊಂದಿರ್ತಾರೆ, ಅವ್ರ ಹೆಸರಿರೋಂಥ ಜಮೀನನ್ನು ಇನ್ನೊಬ್ಬರು ಮೋಸ ಮಾಡಿ ಮಾಡ್ಕೊತಾ ಇರೋವಂಥದ್ದು ಉದಾಹರಣೆಗಳು ನೀವು ಸಹ ನೋಡಿರ್ಬೋದು ನಿಮ್ಮ ಅಕ್ಕಪಕ್ಕದಲ್ಲಿ. ಹಾಗಾಗಿ ಟ್ರಾನ್ಸ್ಪರೆನ್ಸಿ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಾ ಇದ್ದಾರೆ. ಪೌತಿ ಖಾತೆ ಮಾಡಿಸೋದಕ್ಕೆ ಬೇಕಾಗಿರುವಂತಹ ದಾಖಲಾತಿಗಳು ಎಷ್ಟಪ್ಪ ಅಂದರೆ, ಮರಣ ಪ್ರಮಾಣ ಪತ್ರ, ವಂಶವೃಕ್ಷ ಅಥವಾ ವಂಶಾವಳಿ ಪ್ರಮಾಣ ಪತ್ರ ಅಂತ ಹೇಳ್ತೀವಿ. ಇದಕ್ಕೂ ನಾನು ವಿಡಿಯೋ ಮಾಡಿದ್ದೀನಿ, ತಾವು ನೋಡ್ಬೋದು. ಆಧಾರ್ ಕಾರ್ಡು, ಮತ್ತು ಐಡೆಂಟಿ ಕಾರ್ಡ್ಸ್ಗಳು, ರೇಷನ್ ಕಾರ್ಡ್ ಬೇಕು. ಇದರ ಜೊತೆಗೆ ಇತ್ತೀಚಿನ ಪಹಣಿ ಆಗಿರಬೇಕು ಮತ್ತು 18 ವರ್ಷದ ಮ್ಯುಟೇಷನ್ ಸಹ ಕೊಡಬೇಕಾಗತ್ತೆ ನೀವು. ಅಂದರೆ ರೀಸೆಂಟ್ ಆಗಿರುವಂತಹ ಪಹಣಿ, ನೀವು ಯಾವ ಜಮೀನನ್ನು ಪೌತಿ ಖಾತೆ ಮಾಡಿಸ್ಬೇಕು ಅಂತ ಇರ್ತೀರ ಅದರದ್ದು, ಮತ್ತು ಅದರ 18 ವರ್ಷದ ಮ್ಯುಟೇಷನ್ ಸಹ ನೀವು ಅದು ಸಿಗುತ್ತೆ. ನೀವು ಹಳೆಯ ಒಂದು RTC mutation ತೆಗೆದ್ರೆ. ಒಂದು ವೇಳೆ ವಂಶವೃಕ್ಷ ಇಲ್ಲ ಅಂದರೆ ಅರ್ಜಿದಾರರು ಕುಟುಂಬದ ಮಾಹಿತಿನ ನೋಟ್ರಿ ಮಾಡಿಸಿ ಅಲ್ಲಿ ಅಟಲ್ ಜನಸ್ನೇಹಿ ಕೇಂದ್ರದಲ್ಲಿ ದಾಖಲಿಸ್ಬೋದು. ಉದಾಹರಣೆಗೆ ಒಂದು ಕುಟುಂಬದಲ್ಲಿ 3-4 ಮಕ್ಕಳಿದ್ರೆ ಯಾರ ಮೇಲಿನ ಹೆಸರು ಎಷ್ಟು ಜಮೀನು ವರ್ಗಾವಣೆ ಮಾಡಬೇಕು ಅನ್ನೋ ವಿಚಾರನ ಅಲ್ಲೇ ನಾವು ನಮೂದು ಮಾಡ್ಬೋದು. ಅಂದರೆ ಭಾಗ ಏನೇನು ಮಾಡಬೇಕು, ವಿಭಾಗ ಅಂತ ಏನು ಹೇಳ್ತೀವಿ ಆ ಥರ.
ಮಾಡಿಸ್ಬೇಕು ಸ್ನೇಹಿತರೆ. ನಿಮಗೆ ವಂಶವೃಕ್ಷದ ಬಗ್ಗೆ ಮಾಹಿತಿ ಬೇಕು ಅಂದರೆ ಚಾನಲಲ್ಲಿದೆ, ವಿಡಿಯೋ ನೋಡ್ಬೋದು. ಹಾಗೆಯೇ podi ಏನು ಮಾಡ್ಬೋದು, ಪೋಡಿದು ಖಾತೆಗಳು ಅದ್ರದ್ದು ಎಷ್ಟೆಷ್ಟು ವಿಭಾಗವಿದೆ, ಹೆಂಗೆ ಮಾಡೋದು ಎಲ್ಲ ವಿಚಾರಗಳಿದೆ. ಆಸ್ತಿ ಡಾಕ್ಯುಮೆಂಟ್ಸ್ಗಳಿಗೆ ಏನೇ ವಿಚಾರಗಳಿದ್ರೂ ಸಹ ಸಿಗುತ್ತೆ. ದಯವಿಟ್ಟು ವಿಡಿಯೋನ ಎಲ್ರಿಗೂ ಹೆಚ್ಚು ಶೇರ್ ಮಾಡಿ ಹಾಗೂ ಈ ವಿಚಾರದ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳ್ತಾ ವಿಚಾರ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.